Hi friends, welcome to my channel. ನಾನು ನೋಡಿ ಇವತ್ತೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ತುಂಬ ದಿವಸ ಆದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ, ಮತ್ತು ಯಾರು ಬಂದರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್, ದಯಮಾಡಿ ಸಹಕರಿಸಿ. ನಾನು ನೋಡಿ ನಮ್ಮ ಮನೇಲಿ ಇವತ್ತು ತುಳಸಿ ಪೂಜೆ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲಾಗಿ ಮಾಡಿದ್ದೀವಿ, ಅಷ್ಟೇನು ಗ್ರ್ಯಾಂಡ್ ಇಲ್ಲ, ಖರೆ ಮಾಡಲೇಬೇಕು ಅಂತ ಮಾಡ್ತೀವಿ. ಇದು ಪೂಜೆ ಚೆನ್ನಾಗಿರುತ್ತೆ, ಮತ್ತು ತುಳಸಿ ಇರೋ ಮನೆಯಲ್ಲಿ ಮಾಡಲೇಬೇಕು, ಹಾಗಾಗಿ ಮಾಡ್ತಾಯಿದ್ದೀವಿ ನೋಡಿ. ಇಲ್ಲಿ ಎಲೆ ಇಟ್ಟಿದ್ದೀನಿ, ಎಲೆ ಮೇಲೆ ಅಡಿಕೆ ಕೊಬ್ಬರಿ ಗುಂಡು ಎಲ್ಲ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇವಾಗೆಲ್ಲ ಪೂಜೆಗೆಲ್ಲ ಪಂಚಾಮೃತ, ಉದ್ಬತ್ತಿ ಮತ್ತು ಕರ್ಪೂರ ಈ ಥರ ಎಲ್ಲ ತೊಗೊಂಡಿದ್ದೀನಿ. ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ, ಆದರೆ ಪೂಜೆ ಮಾಡಬೇಕು, ಇದು ಒಳ್ಳೆಯದಾಗಿರುತ್ತೆ. ಮತ್ತು ಮುತ್ತೈದೆಯರು ಮಾಡಲೇಬೇಕಾದ ಪೂಜೆ ಇದು. ತುಳಸಿ ತುಂಬ ಶ್ರೇಷ್ಠ ಅಲ್ವಾ, ಮನೇಲಿ ಎಲ್ಲರ ಮನೇಲಿ ಇರ್ತಾಳೆ, ನಮ್ಮ ಮನೇಲೂ ಇದೆ. ಮತ್ತು ಸಣ್ಣದೊಂದು ಗುಡಿ ಇದೆ ನಮ್ಮದು ನೋಡಿ, ತುಳಸಿ ಗುಡಿ ಇದೆ. ಮತ್ತು ನಾನು ಸಿಂಪಲಾಗಿ ಮಾಡಿದ್ದೀನಿ. ಮತ್ತು ಮಂಗಳಸೂತ್ರ ಹಾಕಿದ್ದೀನಿ, 5 ಬಳೆ ಇಟ್ಟಿದ್ದೀನಿ. ಮುತ್ತೈದೆಗೆ 5 ಬಳೆ ಇಡಬೇಕಲ್ವ, ಗಿಡದಲ್ಲಿ ಬಳೆ ಇಟ್ಟಿದ್ದೀನಿ. ಮತ್ತು ಹೂವು ಹಾಕಿದ್ದೀನಿ, ನೀರು ಹಾಕಿದ್ದೀನಿ. ನೀರು ಹಾಕಬೇಕು, ತುಳಸಿ ನೀರು ಹಾಕಿ ಆಮೇಲೆ ಪೂಜೆ ಮಾಡಿಕೊಂಡು ಹೂವು ಹಾಕ್ಕೊಂಡು ಮಂಗಳಸೂತ್ರ ಹಾಕಬೇಕು. ಮತ್ತು ಬಳೆನೂ ಇಡಬೇಕು, ಯಾಕಂದರೆ ಮುತ್ತೈದೆ ಅಲ್ವಾ, ಹಾಗಾಗಿ ಬಳೆನೂ ಹಾಕಬೇಕು. ಬಳೆ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ ನೋಡಿ. ಈ ಥರ ಸಿಂಪಲಾಗಿದೆ ಪೂಜೆ. ಹಳ್ಳಿ ಊರಲ್ಲಿ ಯಾವ ಥರ ಮಾಡ್ತಾರೆ ಆ ಥರ ಮಾಡ್ಕೊಂಡಿದ್ದೀನಿ. ಸಿಟಿಲಾದರೆ ತುಂಬ ಹೂವು ಅದು ಇದೆಲ್ಲ ಹಾಕಿ ಮಾಡ್ತಾರೆ, ನಾವು ಹಳ್ಳಿ ಊರಲ್ಲಿ ಅಷ್ಟೆಲ್ಲ ಸಿಗಲ್ವಲ್ಲ, ಹಾಗಾಗಿ ಅದರಲ್ಲಿ ನಾನು ಫಾರ್ಮ್ ಹೌಸಲ್ಲಿ ಇರ್ತೀನಲ್ವ, ಹಾಗಾಗಿ ಜಾಸ್ತಿ ಏನೂ ಸಿಗೋದಿಲ್ಲ. ಏನು ಸಿಗುತ್ತೆ ಅದರಲ್ಲಿ ನಾನು ಶ್ರದ್ಧೆಯಿಂದ ಪೂಜೆ ಮಾಡಿದ್ದೀನಿ. ಒಂದು ಬಾಳೆಹಣ್ಣು ಇಟ್ಟಿದ್ದೀನಿ, ಮತ್ತು ಪೇರು ಹಣ್ಣು ಇಟ್ಟಿದ್ದೀನಿ ನೋಡಿ. ಇವಾಗ ತುಳಸಿಗೆ ನೀರು ಹಾಕಿ ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಜಾಸ್ತಿ ರೆಡಿ ಆಗಿಲ್ಲ, ಸಿಂಪಲಾಗಿ ಸ್ವಲ್ಪ ಎಲ್ಲ ಕೆಲಸ ಮಾಡಿಕೊಂಡು, ಹೊಲದಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬಂದು ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಸ್ವಲ್ಪ ಅಷ್ಟೇ ಸಾಧಾರಣವಾಗಿ ಪೂಜೆ ಮಾಡಿದ್ದೀನಿ. ಮತ್ತು ನಾನು ರೆಡಿಯಾಗಿಲ್ಲ, ಮತ್ತು ಮಕ್ಕಳು ಕೂಡ ರೆಡಿಯಾಗಿಲ್ಲ, ಹಾಗೆ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಹೊಲದಲ್ಲೆಲ್ಲ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಬಾಳೆಹಣ್ಣು ಇಟ್ಟಿದ್ದೀನಿ, ಪೇರು ಹಣ್ಣು ಇಟ್ಟಿದ್ದೀನಿ, ಎಲೆ ಅಡಿಕೆ ಎಲ್ಲ ಇಟ್ಟಿದ್ದೀನಿ, ತೆಂಗು ಇಟ್ಟಿದ್ದೀನಿ. ಇಟ್ಕೊಂಡು ಈ ಥರ ಪೂಜೆ ಮಾಡಿಕೊಂಡು, ಮತ್ತು ತುಳಸಿ ಗುಡಿಯಲ್ಲಿ ಹನುಮಾನ ಮೂರ್ತಿ ಇದೆ, ಮೂರ್ತಿಗೂ ಪೂಜೆ ಮಾಡಿದ್ದೀನಿ. ಅದಕ್ಕೂ ಹೂವಿನ ಸರ ಹಾಕಿದ್ದೀನಿ. ಮತ್ತು ಮಾಡಿಕೊಂಡು ಪೂಜೆ ಮಾಡಿಕೊಂಡು ತುಳಸಿಗೂ ಪೂಜೆ ಮಾಡಿಕೊಂಡು ಈ ಥರ ಸಾಧಾರಣವಾಗಿ ಪೂಜೆ ಮಾಡ್ಕೊಂಡಿದ್ದೀವಿ. ಮತ್ತು ಅದಕ್ಕೆ ಹತ್ತಿಯಿಂದ ಮಾಡಿರುವಂಥ ಸರ ಇರುತ್ತಲ್ವ, ಆ ಸರನೂ ಹಾಕಿದ್ದೀನಿ. ಹಾಕಿ ಈ ಥರ ನಾವು ಅಂದರೆ ಊರಲ್ಲಾದರೆ ಎಲ್ಲರೂ ಅಂದರೆ ಬ್ರಾಹ್ಮಣಸು ಎಲ್ಲ ಬಂದು ಪೂಜೆ ಮಾಡ್ತಾರೆ. ನಮ್ಮ ಕಡೆ ಹೊಲದಲ್ಲಿ ಇರ್ತೀವಲ್ಲ, ಅದಕ್ಕೆ ಯಾರೂ ಬರೋದಿಲ್ಲ ಅಂತ ನನ್ನನ್ನೇ ಪೂಜೆ ಮಾಡ್ಕೊಂಡಿದ್ದೀನಿ. ಈ ಥರ ಮನೆಯಲ್ಲೇ ಸಾಧಾರಣವಾಗಿ ಪೂಜೆ ಮಾಡಿದ್ದೀವಿ, ಪಂಚಾಮೃತ ಮಾಡ್ಕೊಂಡಿದ್ದೀವಿ. ಮತ್ತು ಹಳ್ಳು ಅಂದರೆ ಎಲ್ಲರಿಗೂ ಪ್ರಸಾದ ಕೊಡಬೇಕಲ್ವ ಅಂತ ಮಾಡಿದ್ದೀವಿ. ಬಟ್ ನಮ್ಮ ಕಡೆ ಯಾರೂ ಬರಲ್ಲ, ಆದರೂ ನಮ್ಮ ಮಕ್ಕಳು ನಾವು ಎಲ್ಲರೂ ಕೂಡ್ಕೊಂಡು ಪೂಜೆ ಮಾಡಿದ್ದೀವಿ. ಪ್ರಸಾದ ಇಟ್ಟಿದ್ದೀವಿ, ಮತ್ತು ತೆಂಗು ಇಟ್ಟಿದ್ದೀವಿ, ದೀಪ ಹಚ್ಚಿದ್ದೀನಿ, 2 ತುಪ್ಪ ದೀಪನೂ ಹಚ್ಚಿದ್ದೀನಿ. ಪೂಜೆ ಮಾಡಿ ಈ ಥರ ಎಲ್ಲ ಅಕ್ಷತೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಮತ್ತು ಮಂಗಳಾಷ್ಟಕ ಅಂತ ಹೇಳೋದು ಹೇಳ್ಕೊಂಡು ಪೂಜೆ ಮಾಡಿಕೊಂಡು ಅದನ್ನು ರೆಡಿ ಮಾಡ್ತಾಯಿದ್ದೀವಿ, ಮಾಡ್ಕೊಂಡು ಪೂಜೆ ಮಾಡಿದ್ದೀವಿ.
ಈ ಥರ ಎಲ್ಲ ಡೆಕೋರೇಟ್ ಮಾಡ್ಕೊಳ್ಳೋದು. ಮಾಡಿಕೊಂಡು ಸಿಂಪಲ್ಲಾಗಿ ನಮ್ಮಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ಮತ್ತು ಮಕ್ಕಳು ಇದ್ದಾರೆ, ಮತ್ತು ಎಲ್ಲರೂ ಕೂಡ್ಕೊಂಡು ಪೂಜೆ ಮಾಡಿದ್ದೀವಿ. ಮತ್ತು ಎಲ್ಲರೂ ಇದ್ರೇ ಚೆನ್ನಾಗಿ ಅನಿಸುತ್ತಲ್ವ, ಹಾಗಾಗಿ ಪೂಜೆ ಮಾಡೋಕ್ಕೆ ಫ್ಯಾಮಿಲೀಲಿ ಎಲ್ಲರೂ ಇರಬೇಕಲ್ವ, ಇದ್ರೇ ಚೆನ್ನಾಗಿ ಕಾಣುತ್ತೆ ಅಂತ ಪೂಜೆ ಎಲ್ಲರೂ ಕೂಡ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಗುಡಿ ಈ ಥರ ಸಿಂಪಲ್ಲಾಗಿದೆ ನಮ್ಮದು. ಇದರಲ್ಲಿ ಇವಾಗೆಲ್ಲ ಕಬ್ಬು ಹಚ್ಚಿದ್ದೀವಿ, ಮತ್ತು ಮಾವಿನ ಎಲೆ ಹಚ್ಚಿದ್ದೀವಿ, ಮತ್ತು ಹತ್ತಿಕಾಯಿ ಎಲೆ ಹಚ್ಚಿದ್ದೀವಿ, ಮತ್ತು ಪೇರು ಹಣ್ಣಿನ ಎಲೆ ಹಚ್ಚಿದ್ದೀವಿ. ಎಲ್ಲ ಹಚ್ಕೊಂಡು ಒಂದು ಸಣ್ಣದು ಲೈಟ್ ಹಚ್ಚಿದ್ದೀವಿ. ಲೈಟ್ ಹಚ್ಚಿ ಈ ಥರ ಸಾಧಾರಣವಾಗಿ ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ಮಕ್ಕಳು ಕೂಡ ಚೆನ್ನಾಗಿ ಇದರಲ್ಲಿ ಭಾಗವಹಿಸಿ ಎಲ್ಲ ಹಾಡು ಹಾಡೋದು ಎಲ್ಲ ಮಾಡಿದ್ದಾರೆ. ಮತ್ತು ಪಟಾಕಿ ತಂದು ಪಟಾಕಿನೂ ಬಾರಿಸಿದ್ದಾರೆ. ಆಮೇಲೆ ಮತ್ತು ಇದು ತುಳಸಿ ಪೂಜೆ ಮಾಡೋದು ಶ್ರೇಷ್ಠ ಅಲ್ವಾ. ಡೈಲಿ ತುಳಸಿಗೆ ಎಲೆ ನೀರು ಹಾಕ್ದೇನೆ ನಾನು ಊಟ ಮಾಡೋದಿಲ್ಲ. ಮತ್ತು ಡೈಲಿ ಪೂಜೆ ಮಾಡ್ತೀವಿ, ತುಳಸಿ ಪೂಜೆ ಮಾಡ್ತೀವಿ. ಬೆಳಿಗ್ಗೆ ಎದ್ದ ತಕ್ಷಣ ತುಳಸಿ ಮುಖ ನೋಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆ ಥರ ಅದು ಚೆನ್ನಾಗಲ್ವಾ. ತುಳಸಿ ತಿನ್ನೋಕ್ಕೂ ಶ್ರೇಷ್ಠವಾಗಿರುತ್ತೆ, ಮತ್ತು ಮನೇಲಿರೋದು ಶ್ರೇಷ್ಠ ಅಲ್ವಾ. ಅಂದರೆ ತುಳಸಿ ಗಿಡ ಚೆನ್ನಾಗಿದ್ರೇ ಮನೇಲೆಲ್ಲ ಸುಖ ಸಮೃದ್ಧಿ ಇರುತ್ತೆ ಅಂತ ನಂಬಿಕೆ. ಒಂದು ವೇಳೆ ತುಳಸಿ ಗಿಡ ಒಣಗಿದರೆ ಏನಾದರೂ ಕೆಟ್ಟ ಅಪಶಕುನ ಆಗುತ್ತೆ ಅಂತ ನಂಬ್ತಾರೆ. ಆದರೆ ನಮ್ಮ ಮನೇಲಿ ತುಳಸಿ ಗಿಡ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಗಿಡನೂ ಚಿಕ್ಕ ಚಿಕ್ಕ ಗಿಡಗಳು ತುಂಬ ಬೆಳೆದ್ಬಿಟ್ಟಿವೆ ನೋಡಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.